ಅಣ್ಣ, ಓ ಅಣ್ಣ, ಅತ್ತಿಗೆ, ಓ ಅತ್ತಿಗೆಮ್ಮ.
ನನ್ನ ಮೈದನ, ಅಯ್ಯೋ ಅಯ್ಯೋ, ಒಳ್ಳೇದಾಗ್ಲಿ ಹೇಳಪ್ಪ.
ಅತ್ತಿಗೆಮ್ಮ, ಚೆನ್ನಾಗಿದ್ದಾರೆ ತಾನೆ?
ಹಾ, ನಾನ್ ಚೆನ್ನಾಗಿದ್ದೀನಿ. ನೀನ್ ಹೇಗಿದೀಯಪ್ಪ? ನೀ ಆರಾಮಿದೆ ಇಲ್ಲ? ನಿನ್ನ ವಿದ್ಯಾಭ್ಯಾಸ ಹೇಗಾಯ್ತು? ಹೊಟ್ಟೊತ್ತಿಗೆ ಸರಿಯಾಗಿ ಊಟ ತಿಂಡಿ ಮಾಡಿದಿ ಇಲ್ಲೋ? ಏನ್ ನಿನ್ನ ಆರೋಗ್ಯ ಹೇಗೆ ಕಾಪಾಡ್ಕೊಂಡೆ ಅದನ್ನ ಹೇಳು.
ಅತ್ತಿಗೆಮ್ಮ, ನಿಮ್ಮ ಹಾಗೂ ಅಣ್ಣನ ಆಶೀರ್ವಾದ ಇರುವವರೆಗೆ ನಾನು ಚೆನ್ನಾಗಿದ್ದೀನಿ. ನನ್ನ ವಿದ್ಯಾಭ್ಯಾಸ ಕೂಡ ಚೆನ್ನಾಗಾಯ್ತು. ಈ ವರ್ಷ ಕೂಡ ನಾನು ಕಾಲೇಜಿನಲ್ಲಿ ಫಸ್ಟ್ ಕ್ಲಾಸ್ ರ್ಯಾಂಕ್ ಕೂಡ ಪಡೆದಿದ್ದೇನೆ ಅತ್ತಿಗೆಮ್ಮ.
ಹೌದಾ?
ಹೌದು.
ನಿಮ್ಮ ಅಣ್ಣನೂ ಇದೇ ಆಸೆ ಪಡ್ತಾ ಇದ್ರಪ್ಪ. ಒಟ್ಟಿನಲ್ಲಿ ನೀನೊಬ್ಬ ರ್ಯಾಂಕ್ ಸ್ಟೂಡೆಂಟ್ ಆಗ್ಬೇಕನ್ನೋದೇ ಅವ್ರ ಆಸೆ ಇತ್ತು. ಅವ್ರ ಆಸೆ ಎಂದು ಪರಿಸ್ಥಿತಿ ನೋಡು.
ಅತ್ತಿಗೆಮ್ಮ, ಅಣ್ಣ ಮನೆಯಲ್ಲಿ ಕಾಣ್ತಿಲ್ವ? ಎಲ್ಲಿ ಹೋಗಿದ್ದಂತೆ?
ಅವರ ತೋಟದಲ್ಲಿ ಕೆಲಸ ಮಾಡ್ತಿರ್ತಾರೆ, ನಿಂಗೆ ಗೊತ್ತಲ್ಲ, ಯಾವಾಗ ನೋಡಿದ್ರು ಬರೀ ಹೊಲ ಕೆಲಸ, ಅದೇ ಕೆಲಸ.
ಆಯ್ತು ಅತ್ತಿಗೆ. ಅತ್ತಿಗೆಮ್ಮ, ಇದೇನಿದು ನಿಮ್ಮ ಕೈ ತುಂಬ ಇಟ್ಟು?
ಏನಿಲ್ಲಪ್ಪ ಮೈದನ, ರೊಟ್ಟಿ ಬಡಿತಾ ಇದ್ದೆ.
ಓಹೋ, ಅದನ್ನು ಕೂಡ ನನ್ನ ಮಕ್ಕಕ್ಕೆ ತಂದು ಹಚ್ಚಿಬಿಟ್ರ ಅತ್ತಿಗೆ?
ಹಂಗಲ್ಲಪ್ಪ, ನೀನು ನೋಡಿದ್ನಲ್ಲ, ಖುಷಿಗೆ ಮಾತೇ ಹೊರಡಲಿಲ್ಲ ಅದಕ್ಕೆ.
ಅತ್ತಿಗೆಮ್ಮ, ಅತ್ತಿಗೆಮ್ಮ, ನಾನೊಂದು ನಾನೊಂದು
ಹ್ಞೂ, ನೀನು ಏನ್ ಮಾಡಿದ್ಯಪ್ಪ?
ಏನಿಲ್ಲ ಅತ್ತಿಗೆಮ್ಮ, ದಾರಿಯಲ್ಲಿ ಬರುವಾಗ ನಾನೊಂದು
ಏನಾಯ್ತು ದಾರಿಯಲ್ಲಿ ಬರುವಾಗ ಹೇಳು, ಯಾಕೋ ಎದೆ ಹೊಡಿಸಿದ ಪ್ರಾಣ ತೆಗಿತೀಯಾ?
ಅತ್ತಿಗೆಮ್ಮ, ದಾರಿಯಲ್ಲಿ ಬರುವಾಗ ಒಂದು ಹೆಣ್ಣಿಗೂ ಒಂದು ಗಂಡಿಗೂ ಆಕ್ಸಿಡೆಂಟ್ ಆಯ್ತು ಅತ್ತಿಗೆಮ್ಮ.
ಏನು ಆಕ್ಸಿಡೆಂಟ್ ಆತ? ಅಯ್ಯೋ ಅಯ್ಯೋ ಅಯ್ಯೋ, ಅಯ್ಯೋ, ಏನಾಯ್ತು?
ಅತ್ತಿಗೆಮ್ಮ, ನನ್ನ ಕೈಕಾಲಿಗೇನು ಪೆಟ್ಟಿತ್ತಿಲ್ಲ, ಆದ್ರೆ ನನ್ನ ಮನಸ್ಸಿಗೆ ಮಾತ್ರ ಪೆಟ್ಟಿದೆ ಅತ್ತಿಗೆಮ್ಮ.
ಮತ್ತೆ? ಓಹೋ, ಇದು ಮನಸ್ಸಿನ ಆಕ್ಸಿಡೆಂಟು. ಸರಿ ಬಿಡು. ಯಾರು ಹೆಣ್ಣು?
ಅತ್ತಿಗೆಮ್ಮ, ಆ ಹೆಣ್ಣು ಇದೇ ಊರಿನ ಆಗರ್ಭ ಶ್ರೀಮಂತ ಶ್ರೀಕಾಂತನ ಗೌಡನ ತಂಗಿ ಶಿಲ್ಪ ಅಂತ.
ಏನ್ ಹೇಳ್ತಾ ಇದೀಯೋ ನೀನು? ನಿನಗೇನಾದ್ರೂ ತಲೆ ಕೆಟ್ಟಿದೆಯೇನೋ? ಮೊದಲಿನಿಂದ ಆ ಗೌಡನಿಗೂ ನಿಮ್ಮ ಅಣ್ಣನಿಗೂ ಆಗಿ ಬರೋದಿಲ್ಲ. ಅಯ್ಯಪ್ಪ ದೇವ್ರಿ, ಈ ವಿಷಯ ಏನಾದ್ರೂ ನಿಮ್ಮ ಅಣ್ಣನಿಗೆ ಗೊತ್ತಾದ್ರೆ? ಬೇಡಪ್ಪ ಬೇಡ. ನೋಡು, ನಿನ್ನ ಪ್ರೀತಿನ ಇಲ್ಲಿಗೆ ನಿಲ್ಲಿಸ್ಬಿಡು ಮೈಂದ್ರ, ನಿಲ್ಲಿಸ್ಬಿಡು.
ಅತ್ತಿಗೆಮ್ಮ, ಬರುವಾಗ ದಾರಿಯಲ್ಲಿ ನಾನು ಅವಳಿಗೆ ಮಾತು ಕೊಟ್ಟು ಬಂದಿದ್ದೇನೆ. ಇದನ್ನು, ಈ ವಿಷಯವನ್ನು ಅಣ್ಣನಿಗೆ ಹೇಗಾದರೂ ಮಾಡಿ ಹೇಳಿ ಈ ಮದುವೆಗೆ ನೀವು ಒಪ್ಪಿಸ್ಬೇಕು ಅತ್ತಿಗೆಮ್ಮ, ಒಪ್ಪಿಸ್ಬೇಕು.
ಇದೆಂತ ಪಜೀತಿ ತಂದೆಪ್ಪ ಮೈದನ, ನಾನೇನ್ ಮಾಡ್ಲಿ? ನನಗೆ ಒಂದು ತಿಳಿತಾ ಇಲ್ಲ. ಸರಿ ಸರಿ, ಏನಾದ್ರೂ ಒಂದು ವಿಚಾರ ಮಾಡೋಣ ಅಂತ ಮಾಡಿ ನಿಮ್ಮ ಅಣ್ಣನಿಗೆ ನಾನು ತಿಳಿಸ್ತೀನಿ. ಆದ್ರ ನೀನ್ ಮಾತ್ರ ಹುಷಾರಾಗಿರಪ್ಪ.
ಆಯ್ತಮ್ಮ, ನೀವು ಹೇಳಿದ ಹಾಗೆ ನಾನು ಹುಷಾರಾಗಿರ್ತೀನಿ.
ಸರಿ ಬಾ. ಬಿಸಿ ಬಿಸಿಯಾಗಿ ರೊಟ್ಟಿ ಮಾಡೇನಿ, ಹೊಟ್ಟೆ ತುಂಬ ತಿನ್ನುವಂತೆ ಬಾರಪ್ಪ ಮೈದನ.
ಅತ್ತಿಗೆಮ್ಮ, ಊಟ ಈಗ ಬೇಡಮ್ಮ, ಏಕೆಂದ್ರೆ ಮೊದಲು ಹೋಗಿ ನಾನು ಅಣ್ಣನನ್ನು ಮುಖ ನೋಡಬೇಕು.
ಮತ್ ಬೇಡ. ಹಾ ಹಾ, ಅಣ್ಣನ ಯಾವಾಗ ನೋಡಿದ?
ಅದಕ್ಕಾಗಿ ನಾನು ಅಲ್ಲಿಂದ ಬೆಂಗಳೂರಿಂದ ಕಾದ್ರಿಂದ ಓಡಾಡಿ ಬಂದೆ ಅತ್ತಿಗಮ್ಮ, ಓಡಾಡಿ ಬಂದೆ.
ಹೌದೌದಪ್ಪ, ಹಾ, ನಿನ್ನ ಕಾತರ ನೋಡಿದ್ರೆ ಗೊತ್ತಾಗುತ್ತೆ. ಸರಿ ಮೈದನ, ಹಾಗಾದ್ರೆ ಒಂದ್ ಕೆಲಸ ಮಾಡು, ತೋಟದಲ್ಲಿ ಇದ್ದಾರೆ ನಿಮ್ಮಣ್ಣ, ನೀನು ಹೋಗ್ತಿರು, ಮುಂದೆ ನಾನು ಬತ್ತಿ ತಗೊಂಡು ಬರ್ತೀನಿ.
ಆಯ್ತು ಅತ್ತಿಗಮ್ಮ, ತೆಗೆದುಕೊಳ್ಳ ನಾನು ತೋಟಕ್ಕೆ ಹೋಗ್ತೀನಿ, ನೀನು ನಂತರ ಅಣ್ಣನಿಗೂ ನನಗೂ ಸೇರಿ ಬುತ್ತಿ ತೆಗೆದುಕೊಂಡು ಬರಮ್ಮ. ಆಯ್ತು, ಆದಷ್ಟು ಬೇಗನೆ ಬಂದು ಬಿಡ್ತೀನಿ.
ಸರಿ ಆಯ್ತು, ನಿಮ್ ಮುಂದೆ ಹೋಗ್ತಿರು, ನಾನು ಬರ್ತೀನಿ. ನೋಡು, ತೋಟಕ್ಕೆ ಹೋಗ್ತೀನಿ ಅಂತ ಅಲ್ಲಿ ಇಲ್ಲಿ ತಿರುಗಬೇಡ, ಸೀದಾ ತೋಟಕ್ಕೆ ಹೋಗ್ಬೇಕು, ತಿಳಿತ?
ಆಯ್ತು ಆಯ್ತಿಗಮ್ಮ, ನೇರವಾಗಿ ತೋಟಕ್ಕೆ ಹೋಗ್ತೀನಿ. ಆಯ್ತು.
ಸರಿ, ಹಾಗೆ ಹಾಗೆ.
ಮನಸ್ಸಿನೊಳಗೆ ಖಾಲಿ ಖಾಲಿ, ಈ ಮನದೊಳಗೆ ಸಂಪಿಗೆ ತೆರೆದು ಹೋದರೆ ನೀ ನನಗೆ ಓನಲ್ಲ, ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ. ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ, ನಿಜದಂತಿರುವ ಸುಳ್ಳಿಲ್ಲ, ಸುಳ್ಳುಗಳೆಲ್ಲ ನಿಜ.
ತಾಯಿ ಬನಶಂಕರಿ ದೇವಿ, ನನ್ನ ತಮ್ಮನನ್ನ ಹಗಲಿರುಳು ದುಡಿದು ಡಾಕ್ಟರ್ ಮಾಡ್ಬೇಕಂತ ಕನಸು ಕಂಡಿದ್ದೇನೆ. ಅದು ಅಲ್ಲದೆ ನನ್ನ ತಂದೆ ತಾಯಿಗಳ ಕನಸು ಕೂಡ ಅದೇ ಆಗಿತ್ತು. ಅದರಂತೆ ಇವತ್ತು ನನ್ನ ತಮ್ಮ ಊರಿಂದ ಬರ್ತೀನಿ ಅಂತ ಹೇಳಿದ್ದ, ಬಂದರೂ ಬರ್ದಿರ್ಬೋದು. ಆದಷ್ಟು ಬೇಗ ನನ್ನ ತಮ್ಮನ ವಿದ್ಯಾಭ್ಯಾಸ ಮುಗಿಸಿ ಅವನ ಡಾಕ್ಟರ್ನಾಗಿ ಮಾಡು ತಂದೆ, ಮಾಡು. ತಮ್ಮ ಯಾವಾಗ ಬಂದು ಬೆಂಗಳೂರಿಂದ?
ಅಣ್ಣ ಈಗ ತಾನೇ ಬಂದೆ. ಮನೆಗೆ ಹೋದೆ, ಅತ್ತಿಗೆಮ್ಮನ ಕೇಳಿದೆ. ಇಲ್ಲಪ್ಪ ಮೈದನ, ನಿಮ್ಮಣ್ಣ ಹೊಲದಲ್ಲಿ ಹೋಗಿದ್ದಾರೆ ಅಂತ ಹೇಳಿದ್ರು. ಅದಕ್ಕಾಗಿ ನಿನ್ನ ಮುಖ ನೋಡ್ಬೇಕಂತ ಅಲ್ಲಿಂದ ಓಡೋಡಿ ಬಂದೆ ನಾನು, ಓಡೋಡಿ ಬಂದೆ ಅಣ್ಣ.
ಹೌದೇನೋ? ಅಲ್ಲೋ, ಮನೆಗೆ ಹೋಗ್ಯಾನಂತ ಹೇಳ್ತೀಯ, ಮುಖ ಅದು ತಕೊಂಡ್ ಬರ್ಬಾರ್ದೇನೋ? ಇದೇನು ಎಲ್ಲ ಮೈ ತುಂಬ?
ಅಣ್ಣ ಮನೆಗೆ ಹೋದೆ, ಅತ್ತಿಗೆ ರೊಟ್ಟಿ ಮಾಡ್ತಾ ಇದ್ದಳು. ಮೈದನ ಈಗ ಬಂದಿದ್ದಾನೆ ಅಂತ ಹೇಳಿ ಹಿಟ್ಟನ್ನ ನನ್ನ ಮುಖಕ್ಕೆ ಹಚ್ಚಳು. ಆದ್ರೆ ನಾನು ಒಳಗೆ ಹೋಗಿ ಮುಖ ತೊಳೆದುಕೊಂಡು ಬರಲಿಲ್ಲ ಅಣ್ಣ. ಆದಷ್ಟು ಬೇಗ ನಿನ್ನ ಮುಖ ನೋಡ್ಬೇಕಂತ ಓಡೋಡಿ ಬಂದೆ ಅಣ್ಣ.
ಹೌದಾ? ಅಣ್ಣನ ಎಷ್ಟೊಂದು ಪ್ರೀತಿ ಮಾಡ್ತೀಯ ಕಣೋ ನೀನು. ಹೌದಪ್ಪ, ನಿನ್ನ ವಿದ್ಯಾಭ್ಯಾಸ ಹೇಗೆ ನಡೀತಾ ಇದೆ?
ಅಣ್ಣ, ನಿಮ್ಮ ಆಶೀರ್ವಾದ ಬಲದಿಂದ ನನ್ನ ವಿದ್ಯಾಭ್ಯಾಸ ಚೆನ್ನಾಗಿ ನಡೀತಿದೆ. ಈ ವರ್ಷ ಕೂಡ ನಾನು ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಆಗಿದ್ದೀನಿ ಅಣ್ಣ.
ಹೌದೇನು? ಹೌದಪ್ಪ, ದೇವರು ದೊಡ್ಡವರು. ಯಾಕಂದ್ರೆ ಆ ದೇವರು ನಮ್ಮಂತ ಬಡವರ ಮೇಲೆ ಕರುಣೆ ಯಾವತ್ತೂ ಇರುತ್ತದೆ ಕಣೋ, ಯಾವತ್ತೂ ಇರುತ್ತದೆ. ಅದು ಅಲ್ಲದೆ ತಮ್ಮ, ನಿನಗೊಂದು ಮಾತು ಹೇಳ್ತೀನಿ.
ಅಣ್ಣ.
ನೀನು ಚಿಕ್ಕವನಿರುವಾಗ ತಂದೆ ತಾಯಿಗಳನ್ನ ಕಳೆದುಕೊಂಡೆ. ಆದ್ರೆ ನನ್ನ ತಾಯಿ ಸಾಯಿ ಮುಂದೆ ಏನ್ ಹೇಳಿದ್ರು ಗೊತ್ತೇನು?
ಅಣ್ಣ, ನಾನು ತಾಯಿ ಮಕ್ಕಳನ್ನೇ ನೋಡಿಲ್ಲ. ನೀನು ನನಗೆ ಹೆತ್ತ ತಂದೆ ತಾಯಿಯಾಗಿ ಇಲ್ಲಿವರೆಗೆ ನನ್ನನ್ನು ಜೋಪಾನ ಮಾಡಿ ಬೆಳೆಸಿದೆ ಅಣ್ಣ, ಜೋಪಾನಾಗಿ ಬೆಳೆಸಿ. ಅಣ್ಣ, ಎಷ್ಟೊಂದು ಸರಿಗೆ ಹೋಗಿದೆ ನಾನು, ನೀನು ಎಷ್ಟೊಂದು ಸರಿಗೆ ಹೋಗಿದ್ದೆ.
ಏನಿಲ್ಲ ಕಣೋ, ಈಗ ದುಡಿಬೇಕಲ್ಲ, ದುಡಿದ್ರೇನೆ ಒಪ್ಪತ್ತು ಗಂಜಿಗೆ ಗತಿ ಆಗ್ತದಪ್ಪ. ಅದು ಅಲ್ಲದೆ ನಿನಗೆ ಹೊತ್ತು ಹೊತ್ತು ನಾನು ಸಾಲಿಗೆ ದುಡ್ಡು ಕಳಿಸ್ಬೇಕಲ್ಲ, ಅದೇ ನಂದಾಗಿರ್ಲಿ ಬಿಡು, ನೀ ಚೆನ್ನಾಗಿದೆಯಲ್ಲ ಅಷ್ಟು ಸಾಕು.
ಅಣ್ಣ, ನಿನ್ನನ್ನು ಈ ಊರುತ್ತಿರುವ ಕೆಟ್ಟ ಬಿಸಿಲಲ್ಲಿ ದುಡಿಸಿ ಹೊಟ್ಟೆಗೆ ಹಿಟ್ಟಿಲ್ಲದೆ ದುಡಿದು ಹಣವನ್ನು ಕೊಟ್ಟು ನನ್ನ ತಮ್ಮ ಚೆನ್ನಾಗಿರಲಿ, ಚೆನ್ನಾಗಿ ಓದ್ಲಿ ಅಂತ ಹೇಳ್ತಿರಲ್ಲಣ್ಣ. ಅಣ್ಣ, ನಿಜವಾಗಿ ನೀನು ದೇವರಣ್ಣ, ನಿಜವಾಗಿ ನೀನು ದೇವರು ಅಣ್ಣ. ಸಾಕಿನ್ನ ಸಾಕು, ನಾನು ಇನ್ನು ಕಾಲೇಜ್ ಕಲಿಯುವುದು ಬೇಡ. ನಾನು ನಿನ್ನ ಹಾಗೆ ರೈತರ ಉಡುಪುಗಳನ್ನು ತೊಟ್ಟು ನಾನು ಭೂಮಿ ತಾಯಿ ಸೇವೆಯನ್ನು ಮಾಡಿ ಈ ನಾಡಿಗೆಲ್ಲ ಜಗತ್ತಿಗೆ ಅನ್ನ ಹಾಕೋ ರೈತನಾಗುತ್ತೀನಿ ಅಣ್ಣ, ನಾನು ಅನ್ನ ಹಾಕೋ ರೈತನಾಗುತ್ತೇನೆ.
ಕರ್ಮೇಂದ್ರ ನೋಡಪ್ಪ, ನಿನ್ನನ್ನು ನನ್ನ ಜೊತೆ ಹೊಲದಲ್ಲಿ ದುಡಿಯಲು ಸಾಲಿ ಕಲಿಸಿರು ನೀನು. ಬೇಡಪ್ಪ ಬೇಡ, ಯಾಕಂದ್ರೆ ತಂದೆ ತಾಯಿಗಳ ವಚನ ಭ್ರಷ್ಟ ನಾನಾಗ್ಲಾರೆ. ನೋಡು, ಎಷ್ಟೇ ಕಷ್ಟ ಬರಲಿ, ಎಷ್ಟೇ ಕಾರ್ಪಣ್ಯಗಳ ಬರಲಿ, ಸಂಕಟ ಹೊತ್ತು ತ್ರಾಸು ತಗೊಂಡು ನಿನ್ನ ಒಳ್ಳೆ ವಿದ್ಯಾವಂತನಾಗಿ ಮಾಡ್ತೀನಿ ಕಣೋ, ಒಳ್ಳೆ ವಿದ್ಯಾವಂತನಾಗಿ ಮಾಡ್ತೀನಿ. ನೋಡು, ಇನ್ನೊಂದ್ ಸಾರಿ ಈ ಭೂಮಿಯಲ್ಲಿ ದುಡಿತೀನಿ ಅಂತ ಮಾತ್ರ ಹೇಳ್ಬೇಡ ಕಣೋ, ಮಾತ್ರ ಹೇಳ್ಬೇಡ.
ಅಣ್ಣ, ಎಂಥ ಅಣ್ಣನಪ್ಪ ನೀನು, ಎಂತ ನಿನ್ನಂತ ಅಣ್ಣನನ್ನು ನಾನು ಪಡೆಯಬೇಕಾದ್ರೆ ಏಳೇಳು ಜನ್ಮದ ಪುಣ್ಯ ಮಾಡಿರ್ಬೇಕಣ್ಣ, ಏಳೇಳು ಜನ್ಮದ ಪುಣ್ಯ ಮಾಡಿರ್ಬೇಕು ಅಣ್ಣ. ಆಯ್ತಣ್ಣ, ಯಾವತ್ತು ನಾನು ನಿನಗಿನ್ನು ಎದುರು ಉತ್ತರ ಕೊಡುದಿಲ್ಲ, ಎದುರು ಉತ್ತರ ಕೊಡುದಿಲ್ಲ. ನೀನು ನಿನ್ನ ಮಗನಂತೆ ನಾನು ಜೋಪಾನ ಮಾಡಿರ್ಬೇಡ ಅಣ್ಣ. ನಿನ್ನ ಆಸೆ ಏನಿದೆಯೋ ಅದನ್ನು ಖಂಡಿತವಾಗಿ ನಾನು ಪೂರೈಸ್ತೇನೆ, ನಾನು ಪೂರೈಸ್ತೇನೆ ಅಣ್ಣ. ಇದು ನಿನ್ನ ಪಾದ ಸಾಕ್ಷಿಯಾಗಿ ಹೇಳ್ತೇನೆ.
ಇದಪ್ಪ ಮಾತು ಅಂದ್ರೆ. ಯಾಕಂದ್ರೆ ಧರ್ಮರಾಜನ ತಮ್ಮ ಕರ್ಮರಾಜ ಅಂದ್ರೆ ಊರ ಒಳಗ ಹೋಗುವ ಜನ ನಿನ್ನ ಉಬ್ಬೆತ್ತಿ ನೋಡ್ಬೇಕು, ಹಾಗೆ ದೊಡ್ಡ ಅಧಿಕಾರಿ ಮಾಡ್ಬೇಕನ್ನುವುದೇ ನನ್ನ ಆಸೆ. ಇರ್ಲಿ ನಡೆ, ಹೊತ್ತು ಬಾಳಾಗಿದೆ, ಮನೆ ಕಡೆ ಹೋಗಿ ಊಟ ಮಾಡಿಕೊಂಡು ಬರುವಂತೆ.
ಅಣ್ಣ, ಬರುವಾಗ ಅತ್ತಿಗೆಗೆ ನಾನು ಅತ್ತಿಗೆ ಅಣ್ಣನಿಗೆ ನನಗೆ ಸೇರಿ ಬುದ್ಧಿಯನ್ನು ಹೊಲಕ್ಕೆ ತೆಗೆದುಕೊಂಡು ಬಾ ಅಂತ ಹೇಳ್ತೀನಿ.
ಹೌದಾ?
ಅಣ್ಣ, ನೀನೇನೋ ಹೇಳ್ತಿದ್ದಿಲ್ಲಣ್ಣ, ತಮ್ಮ ನೀನು ಮುಂದೆ ಓದಬೇಕು ಅಂತ ಹೇಳ್ತಿದ್ದಿಲ್ಲ.
ಹೌದಪ್ಪ, ಓದ್ಬೇಕು ನೀನು.
ಅದೇನಂತ ನೇರವಾಗಿ ಹೇಳ್ಬಿಡಣ.
ಅಂದ್ರೆ ಡಾಕ್ಟರ್ ಆಗ್ಬೇಕಂತ ಆಸೆ ಇದೆ ಕಣೋ ನನಗೆ. ಯಾಕಂದ್ರೆ ಈ ಊರಲ್ಲಿ ಬಡ ಜನಗಳು ತುಂಬಾ ಇರುವರು. ಹೊತ್ತೊತ್ತಿಗೆ ಮಳೆ ಇಲ್ಲ, ಬೆಳೆ ಇಲ್ಲ, ಕೈಯಲ್ಲಿ ಕಾಸಿಲ್ಲ. ನಮ್ಮಂತ ಬಡವರು ದೊಡ್ಡ ದೊಡ್ಡ ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆ ತಗೊಳ್ಳುವಂತ ಅನಿವಾರ್ಯ ಐತಪ್ಪ, ಅನಿವಾರ್ಯ ಐತಿ. ನೀನು ದೊಡ್ಡ ಡಾಕ್ಟರ್ನಾಗಿ ಬಂದು ಇದೇ ಊರಲ್ಲಿ ಒಂದು ಧರ್ಮಾಸ್ತ್ರವನ್ನು ಕಟ್ಟಿ ಈ ಜನಗಳ ಸೇವೆ ಮಾಡ್ಬೇಕನ್ನೋದೇ ಈ ನಿನ್ನ ಅಣ್ಣನ ಆಸೆ. ಅದಕ್ಕಾಗಿ ನೀನು ಡಾಕ್ಟರೇ ಆಗ್ಬೇಕಪ್ಪ, ಡಾಕ್ಟರ್ ಆಗ್ಬೇಕು.
ಅಣ್ಣ, ನಮ್ಮಂತ ಬಡವರು ಡಾಕ್ಟರ್ ಕೋರ್ಸ್ ಕಲಿತು ಡಾಕ್ಟರ್ ಆಗಬೇಕಾದ್ರಣ್ಣ 10,000, 20,000, 50 ಲಕ್ಷ ಅಲ್ಲಣ್ಣ, ಲಕ್ಷ ಅಲ್ಲ, ಲಕ್ಷಾನುಗಂಟ್ಲೆ ಖರ್ಚು ಮಾಡಿ MBBS ಕಲಿಬೇಕಣ್ಣ, MBBS ಕಲಿಬೇಕು.
ಮತ್ತೆ
ಅಷ್ಟೊಂದು ಹಣ ನಮಗೆ ಹತ್ತಿರ ಎಲ್ಲಿದೆಣ್ಣ? ಕೇವಲ MA ಕಲಿಬೇಕಾದ್ರೆ ಸಾಕಷ್ಟು ಖರ್ಚು ಮಾಡಿದೆಣ್ಣ. ಒಂದು ಹೊತ್ತು ಊಟ ಮಾಡಿ ಒಂದು ಹೊತ್ತು ಹೊಟ್ಟೆಗೆ ಬಟ್ಟೆ ಕಟ್ಟಿಕೊಂಡು ಹಣ ನನಗೆ ಕೊಟ್ಟು ಓದಿದೆಯಲ್ಲ. ಇನ್ನು ನಾನು ಕಲಿಬೇಕಂದ್ರೆ ಲಕ್ಷ ಗಂಟಲೆ ಖರ್ಚು ಮಾಡ್ಬೇಕಣ್ಣ. ಅಷ್ಟೊಂದು ಹಣ ನಮ್ಮ ಹತ್ರ ಎಲ್ಲಿಣ್ಣ? ಬೇಡಣ್ಣ.
ನೋಡು ತಮ್ಮ, ನೋಡು, ನಿನಗೆ ಎಷ್ಟು ಹಣ ಬೇಕೋ ಕೇಳು, ಆದ್ರೆ ನಾವು ಒದಗಿಸ್ತೀನಿ. ಆದ್ರೆ ನೀನು ಡಾಕ್ಟರ್ ಆಗ್ಬೇಕಪ್ಪ, ಡಾಕ್ಟರ್ ಆಗ್ಬೇಕು. ಅದು ಒಂದೇ ಆ ಹಣ ಎಷ್ಟೆಲ್ಲ ಬೇಕಾಗ್ತದೆ ಹೇಳಪ್ಪ, ಹೇಳು.
ಹಣ ಅದು 50 ಲಕ್ಷ ರೂಪಾಯಿ ಹಣ ಬೇಕಣ್ಣ. ಅಷ್ಟೊಂದು ಹಣ ನೀನು ಎಲ್ಲಿಂದ ತರ್ತೀಯಣ್ಣ? ಅಣ್ಣ ಬೇಡಣ್ಣ, ಬೇಡಂದ್ರು ನೀನು ಕೇಳೋದಿಲ್ಲ. ಯಾಕೆಂದ್ರೆ ತಾಯಿ ನಿನಗೆ ಕೊಟ್ಟ ಮಾತನ್ನು ನೀನು ಉಳಿಸಿಕೊಳ್ಳೋಸ್ಕರಗಾಗಿ ನನ್ನನ್ನು MBBS doctor ಮಾಡ್ಬೇಕಂತ ನೀನು ಆಸೆ ಆಯ್ತಣ್ಣ. ನೀನು ಹಣ ಕೊಡ್ತೀಯ ಅಂದ ಬೆಳಗ್ಗೆ ನಾನು ಇವತ್ತು ಬೆಂಗಳೂರಿಗೆ ಹೋಗಿ ಆ MBBS doctor course ಕಲಿಯಲು ನಾನು ಪ್ರಯತ್ನ ಮಾಡ್ತೀನಿ ಅಣ್ಣ, ಮಾಡ್ತೀನಿ.
50 ಲಕ್ಷ ಹಣ ಬೇಕಾ? 50 ಲಕ್ಷ ಎಲ್ಲಿಂದ ತರ್ಲಪ್ಪ ನಾನು? ಒಂದು ವೇಳೆ ಹಣ ಒದಗಿಸದೆ ಆಗದಿದ್ರೆ ನನ್ನ ತಂದೆ ತಾಯಿಗಳೇ ಕೊಟ್ಟ ಮಾತು ಸುಳ್ಳಾಗೋದ್ರಲ್ಲಿ ಸಂದೇಹವಿಲ್ಲ. ಇರ್ಲಿ. ಹಾ ತಮ್ಮ ನೋಡು, 10 ಲಕ್ಷನ? ಬರೀ 10 ಲಕ್ಷನ?
ಹತ್ತಲ್ಲ, 50 ಲಕ್ಷ ರೂಪಾಯಿ ಬೇಕಣ್ಣ.
50 ಲಕ್ಷನ? ಇರ್ಲಿ ಬಿಡು, 10 50 ನಾ ಇದ್ದೀನಲ್ಲ. ನೋಡು, ನಾನು ನಾಳೆ ನಿನಗೆ ಹಣ ಒದಗಿಸಿಕೊಡ್ತೀನಿ, ನೀನು ವಿದ್ಯಾಭ್ಯಾಸ ಮುಂದುವರಿಸು.
ಆಯ್ತಾ ಅಣ್ಣ? ಅಣ್ಣ, ನಾವಿಬ್ಬರು ಅಣ್ಣ ತಮ್ಮಂದ್ರು ಮಾತಾಡೋ ಮಾತನ್ನು ಅತ್ತಿಗೆ ಮನೆಯಲ್ಲಿ ನಿಂತು ಕೇಳಿಸ್ಕೊಳ್ತಾ ಇದ್ದಾಳೆ. ಅಣ್ಣ, ಅತ್ತಿಗೆ ಬಂದ ವೇಳೆಗೆ ಅವಳನ್ನು ಎರಡು ಬಿಡೋಣ ನೋಡೋಣ, ಅತ್ತಿಗೆ ಹೇಗೆ ಬರ್ತಾ ಇದ್ದಾಳೆ.
ಏನ್ರಿ ಅಣ್ಣ ತಮ್ಮನ ಮಾತು ಮುಗೀತು ಇನ್ನೂ ಇಲ್ವೋ?
ಅಲ್ಲೇ ಸಾವಿತ್ರಿ, ಅಲ್ಲ ಕದ್ದು ಕೇಳು ಚಾಲಿ ನಿನಗೆ ಎಲ್ಲಿಂದ ಬಂತು?
ಯಾಕೆ ನಾನೇ ಕದ್ದು ಕೇಳಲಿ? ಏನೋ ಮಾತಾಡ್ತಿದ್ರಿ, ಸುಮ್ಮನೆ ನಿಂತಿದ್ದೆ ಅಷ್ಟೇ. ಮಾತಾಡ್ಲಿ, ಅಣ್ಣ ತಮ್ಮನ ಮಾತು ಮುಗಿಲಿ ಅಂತ.
ನೋಡು ಎಷ್ಟು ಹಾ
ಅಣ್ಣ ಸುಳ್ಳದು. ಯಾಕೆಂದ್ರೆ ನಾವು ಇಬ್ರು ಅಣ್ಣ ತಮ್ಮರು ಮಾತನಾಡುವಾಗ ಮಾತನ್ನು ಮರೆಯಲ್ಲಿ ನಿಂತು ಕೇಳಿಸ್ಕೊ ಬದಲು ತಾನಾಗಿ ಬಂದು ನಿಂತು ಆ ಮಾತನ್ನು ಕೇಳಿಸ್ಕೊಳ್ಬೇಕಿತ್ತು ನನ್ನ ಅತ್ತಿಗೆ.
ಹೌದೌದು, ನಿನ್ನ ಅತ್ತಿಗೆ ಯಾವತ್ತು ಸುಳ್ಳೆ ಹೇಳುದು ಕಣೋ.
ಹೌದಣ್ಣ? ಹಾಗಾದ್ರೆ ಅಣ್ಣ, ಹಾ ಹೊಡಿಬೇಕಣ್ಣ.
ಹಾ ಹೌದಾ? ಹೊಡಿಬೇಕಾ? ಬೇಡ ಕಣೋ.
ಯಾಕಣ್ಣ, ಹೆಂಡತಿ ಅಂದ್ಕೊಳ್ಳಿ ನಿನಗೆ ಪ್ರೀತಿ ಉಕ್ಕಿ ಬರ್ತಾ ಇದೆ ಅಣ್ಣ?
ಅಲ್ಲ.
ಆಯ್ತಣ್ಣ.
ನೋಡಪ್ಪ, ನೀನ್ ಎಷ್ಟು ದೊಡ್ಡವನಾದ್ರೂ ಎಂದಾರು ನಿನ್ನ ಕೈ ಮಾಡಿದ್ದನ? ಅದೇ ರೀತಿ ನಮ್ಮ ಮನೆ ಬೆಳಗಲು ಬಂದ ನಂದಾದೀಪ ಅಲ್ವಳೆ ಅವಳು, ಅದಕ್ಕೆ ಯಾಕೆ ಕೈ ಮಾಡೋದು? ನೋಡು, ಇರ್ಲಿ, ಬುತ್ತಿ ತಂದಿರ್ಬೇಕಲ್ಲ.
ಹ್ಮ್.
ಅತ್ತಿಗಮ್ಮ, ಊಟಕ್ಕೆ ಏನೇ ತೆಗೆದುಕೊಂಡು ಬಂದಿರುವ?
ಹ್ಮ್. ಬಿಸಿ ಬಿಸಿ ಆಗಿ ರೊಟ್ಟಿ, ಶೇಂಗಾ ಚಟ್ನಿ, ಅನ್ನ, ಸಾರು, ಬದ್ನಿಕಾಯಿ ಪಲ್ಯ ಎಲ್ಲಾನು ತಗೊಂಡ್ ಬಂದೀನಿ. ಹೊಟ್ಟೆ ತುಂಬ ಊಟ ಮಾಡುವಂತೆ.
ಹಾ ಹಾ ಅತ್ತಿಗಮ್ಮ, ಊಟ ಆಮೇಲೆ ಮಾಡೋಣ.
ಹ್ಮ್. ಹ್ಮ್.
ಯಾಕೆಂದ್ರೆ ನನಗೆ ಕಾಲೇಜಿನಲ್ಲಿ ನಮ್ಮ ಗುರುಗಳಾದಂಥ ಬಿಡು ಬಿಟ್ಟಾಗ ರಾಜು ಮಾಸ್ತರ್ ಹಾಗೂ ನಮ್ಮ ಪ್ಯಾಡ್ ಮಾಸ್ತರ್ ಆದಂತ ಅಸ್ಲಾಂ ಸರ್ ಇವರೆಲ್ಲರೂ ಕೂಡಿ ನನಗೆ ಒಂದು ಹಾಡನ್ನು ಕಲಿಸಿದ್ದಾರೆ.
ಹಾ.
ಆ ಹಾಡನ್ನು ಹಾಡಬೇಕಂತ ನನಗೆ ತುಂಬಾ ಇಷ್ಟ ಆಗಿದೆ.
ಹೌದಾ? ಅಯ್ಯೋ, ಹಾಡಪ್ಪ, ನಾವು ಕೇಳ್ತೇವಿ.
ಹಾಡಪ್ಪ, ಹಾ, ಹಾಡು.